ಆಭರಣ ಮಳಿಗೆ ಜಿಎಲ್ ಆಚಾರ್ಯ ಜುವೆಲರ್ಸ್ನಲ್ಲಿ ನವರಾತ್ರಿ ಹಾಗೂ ದಸರಾ ಹಬ್ಬದ ಅಂಗವಾಗಿ ಪುತ್ತೂರು, ಹಾಸನ, ಸುಳ್ಯ ಹಾಗೂ ಕುಶಾಲನಗರ ಮಳಿಗೆಗಳಲ್ಲಿ ವಿಶೇಷ ಕೊಡುಗೆಗಳೊಂದಿಗೆ ನಡೆಯಲಿರುವ ಜಿಎಲ್ ಸ್ವರ್ಣ ಹಬ್ಬಕ್ಕೆ ಚಾಲನೆ ನೀಡಲಾಯಿತು. ಖ್ಯಾತ ನ್ಯಾಯವಾದಿ ಮಹೇಶ್ ಕಜೆ ಹಾಗೂ ದೀಪಿಕಾ ಕಜೆ ದಂಪತಿ ದೀಪ ಬೆಳಗಿಸಿ ಚಾಲನೆಯನ್ನ ನೀಡಿದರು. ಸಂಸ್ಥೆಯ ಮಾಲಕ ಜಿಎಲ್ ಬಲರಾಮಾಚಾರ್ಯ ಸ್ವಾಗತಿಸಿ ವಂದಿಸಿದರು. ರಾಜಿ ಬಲರಾಮಾಚಾರ್ಯ, ಲಕ್ಷ್ಮೀಕಾಂತಾಚಾರ್ಯ, ವೇದ ಲಕ್ಷ್ಮೀಕಾಂತಾಚಾರ್ಯ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಅಕ್ಟೋಬರ್ ಐದರವರೆಗೆ ಸ್ವರ್ಣ ಹಬ್ಬ ನಡೆಯಲಿದ್ದು, ವಿಶೇಷ ಸೇಲ್ನಲ್ಲಿ ಗ್ರಾಹಕರಿಗೆ ಪ್ರತಿ ಒಂದು ಗ್ರಾಂ ಚಿನ್ನ ಖರೀದಿಗೆ ಒಂದು ಗ್ರಾಂ ಬೆಳ್ಳಿ ನಾಣ್ಯ ಉಚಿತ, ಪ್ರತಿ ಒಂದು ಕ್ಯಾರೆಟ್ ವಜ್ರಾಭರಣ ಖರೀದಿಗೆ ಒಂದು ಗ್ರಾಂ ಚಿನ್ನದ ನಾಣ್ಯ ಉಚಿತ, ಬೆಳ್ಳಿಯ ಎಂಆರ್ಪಿ ಆಭರಣಗಳ ಮೇಲೆ ಐದು ಪರ್ಸೆಂಟ್ ರಿಯಾಯಿತಿ ಹಾಗೂ ಪ್ರತಿ ಒಂದು ಕೆಜಿ ಬೆಳ್ಳಿ ಸಾಮಗ್ರಿಗಳ ಮೇಲೆ ಎರಡು ಸಾವಿರ ರೂಪಾಯಿ ರಿಯಾಯಿತಿ ಇದೆ. ಪ್ರಸ್ತುತ ಗ್ರಾಹಕರು ಚಿನ್ನದ ದರ ಇಳಿಕೆಯ ಪ್ರಯೋಜನವನ್ನು ಪಡೆಯಬಹುದು. ಜೊತೆಗೆ ಒಂಬೈನೂರ ಹದಿನಾರು ಪರಿಶುದ್ಧತೆಯಲ್ಲಿ ನೂರಾರು ವಿನ್ಯಾಸದ ಮದುವೆ ಚಿನ್ನಾಭರಣಗಳು, ಕರಿಮಣಿ ಸರಗಳು, ಮುತ್ತಿನ ಹಾರಗಳು, ಪ್ರಾಚಿ ಲೈಟ್ ವೇಟ್ ಆಂಟಿಕ್ ಚಿನ್ನಾಭರಣಗಳು, ಜಗಮಗಿಸುವ ಅಂತಾರಾಷ್ಟ್ರೀಯ ಲ್ಯಾಬ್ ಸರ್ಟಿಫೈಡ್ ಗ್ಲೋ ವಜ್ರಾಭರಣಗಳು, ಕಂಗೊಳಿಸುವ ಬೆಳ್ಳಿ ಆಭರಣಗಳು ಹಾಗೂ ಸಾಮಾನ್ಯ ಜನತೆಗೂ ಅನುಕೂಲವಾಗುವಂತೆ ಒಂದು ಲಕ್ಷ ರೂಪಾಯಿ ಬೆಲೆಯ ವಜ್ರದ ಆಭರಣಗಳು ಲಭ್ಯವಿದೆ ಎಂದು ಬಲರಾಮ್ ಆಚಾರ್ಯ ಅವರು ತಿಳಿಸಿ ಸಹಕಾರವನ್ನು ಕೋರಿದರು.
ಸ್ವರ್ಣೋದ್ಯಮದಲ್ಲಿ ಪುತ್ತೂರಿನಲ್ಲಿ ಮಾತ್ರ ಅಲ್ಲ, ಈ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಅದೊಂದು ಆಚಾರ್ಯ ಸ್ಥಾನದಲ್ಲಿದೆ ಅಂತ. ಆಚಾರ್ಯ ಅಂತ ಹೇಳಿದರೆ ಗುರುಸ್ಥಾನದಲ್ಲಿ ಅಥವಾ ಆ ಮುಂಚೂಣಿಯಲ್ಲಿ ನಿಲ್ಲತಕ್ಕಂತಹ ಒಂದು ವ್ಯಕ್ತಿತ್ವ. ಆ ರೀತಿಯಲ್ಲಿ ಇವತ್ತು ಪ್ರವರ್ಧಮಾನಕ್ಕೆ ಬಂದಿದೆ, ಬೆಳಗ್ತಾ ಇದೆ. ಬಹುಶಃ ಪುತ್ತೂರಿನ ಈ ಹೆಸರನ್ನ ಸುತ್ತಲಿನ ಹತ್ತೂರುಗಳಲ್ಲಿ ಹಬ್ಬಿಸಿದಂತಹ ಕೀರ್ತಿ ನಮ್ಮ ಜಿ ಎಲ್ ಆಚಾರ್ಯ ಮತ್ತು ಸಂಸ್ಥೆಯವರದ್ದು ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಪ್ರಮುಖವಾಗಿ ಇಲ್ಲಿ ಗಮನಿಸಿದಂಥದ್ದು, ಅವರು ಹೇಳಿದ ಹಾಗೆ ತಲೆಮಾರಿನ ಒಂದು ಸಂಬಂಧ ಇದೆ. ಆ ಸಂಬಂಧದಲ್ಲಿ ಗಮ್ ಗಮನಿಸಿದಂತಹ ಒಂದು ಪ್ರಮುಖವಾದಂತಹ ವಿಚಾರ ಒಂದು ಕ್ಷಮತೆ ಮತ್ತು ಬದ್ಧತೆ. ಒಂದು ಉದ್ಯಮದಲ್ಲಿ ಯಾರೇ ಆದರೂ ಅದು ಮೇ ಮೇ ಎತ್ತರದ ಸ್ಥಾನಕ್ಕೆ ನಾವು ಏರಬೇಕಿದ್ರೆ ಈ ಕ್ಷಮತೆ ಮತ್ತು ಬದ್ಧತೆ ಬೇಕು. ಇದು ಎರಡೂ ಇರತಕ್ಕಂತಹ ಒಂದು ಅಪರೂಪದ ವ್ಯಕ್ತಿತ್ವ ಇವರದ್ದು. ಇವರ ಜಿ ಎಲ್ ಆಚಾರ್ಯರು ಇರುವಾಗಲೇ ನಾವು ನೋಡಿದಂತದ್ದು, ಅವರು ಹೇಗೆ ಇದ್ರು ಅಂತ ಹೇಳುವಂತದ್ದು. ಪುತ್ತೂರಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆಗುದಿದ್ರೆ ಅವರ ಹೆಸರು ಇಲ್ಲದೆ, ಅವರ ಅನುಪಸ್ಥಿತಿಯಲ್ಲಿ ಅದು ಆದದ್ದೇ ಇಲ್ಲ, ನಾವು ನೋಡ್ತಾ ಇದ್ದೆವು. ಈಗ ಆ ಒಂದು ಪರಂಪರೆಯನ್ನ ಬಲರಾಮಾಚಾರ್ಯರು ಮುಂದುವರಿಸ್ತಾ ಬಂದ್ರು. ಅದು ಈಗ ಮೂರನೇ ತಲೆಮಾರಿಗೆ ಕೂಡ ಆಗ್ತಾ ಇದೆ ಅಂತ ಹೇಳುವಂಥದ್ದು. ಲಕ್ಷ್ಮೀನಾರಾಯಣ ಮತ್ತೆ ಸುಧನ್ವ ಅವರಿಬ್ಬರು ಕೂಡ ಸೇರಿಕೊಂಡು ಅದನ್ನ ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಅಲ್ಲಿ ಒಂದು ಹೆರಿಡಿಟರಿಯಾಗಿ ತಲೆತಲಾಂತರಗಳಿಂದ ಒಂದು ಹೈರಾರ್ಕಿಯನ್ನ ಅವರು ಮೇಂಟೈನ್ ಮಾಡಿಕೊಂಡು ಇದನ್ನ ಮಾಡ್ತಾ ಇದ್ದಾರೆ.
ಇದರಿಂದ ಒಂದು ಕ್ಯಾರೆಟ್ ವಜ್ರಾಭರಣಗಳನ್ನು ಕೊಂಡುಕೊಂಡಾಗ ಒಂದು ಗ್ರಾಮ್ ಚಿನ್ನ ಕೊಡುವಂಥದ್ದು. ಅದೇ ರೀತಿ ಒಂದು ಗ್ರಾಮ್ ಚಿನ್ನ ಕೊಂಡುಕೊಂಡಾಗ ಒಂದು ಗ್ರಾಮ್ ಬೆಳ್ಳಿ ಕೊಡುವಂಥದ್ದು. ಇನ್ನು ಬೆಳ್ಳಿಯ ವಸ್ತುಗಳನ್ನು ಖರೀದಿಸಿದಾಗ ಕೆ ಜಿಯಲ್ಲಿ ಎರಡು ಸಾವಿರ ರೂಪಾಯಿ ಡಿಸ್ಕೌಂಟು ಮತ್ತು ಎಮ್ ಆರ್ ಪಿ ಐಟಮ್ಸ್ ಅಂತ ಹೇಳಿದೆ, ಫಿಕ್ಸ್ಡ್ ರೇಟ್ ಐಟಮ್, ಇದರಲ್ಲಿ ಫೈವ್ ಫೈವ್ ಪರ್ಸೆಂಟ್ ಐದು ಶೇಕಡ ಡಿಸ್ಕೌಂಟ್. ಇದು ಈ ಜಿ ಎಲ್ ಸ್ವರ್ಣ ಹಬ್ಬ.